ಒಂದೇನಾರ ಒಂದು ಚಿಕ್ಕದಾಗಿ ನನಗೇನೋ ಮಾಡಬೇಕು ಹಾಕ್ಬೇಕು ಅಂದ್ರೆ ನಾನು ಯಾರ್ಯಾರೋ ಕಾಂಟ್ರಾಕ್ಟರ್ಸ್ ಅವ್ರ ಇವ್ರನ್ನ ಕರೆಯಲ್ಲಮ್ಮ. ನಾನು ಶಿವ್ ಎಲ್ಲಿದ್ಯಪ್ಪ ಅಂತೀನಿ, ಅವ್ರು ಬರ್ತಾರೆ, ನನ್ನ ಮನೇನ ಅಲಂಕರಿಸ್ಕೊಡ್ತಾರೆ. ಸೊ ನನ್ನ ಮನೆ ಏನ್ ಅಲಂಕಾರ ಅಲಂಕರಿಸೋದು ಏನಕ್ಕೆ ಅಂತ ಹೇಳಿದೆ ಅಂದ್ರೆ, ನಾನು ತುಂಬಾ ಪ್ರೀತಿಯಿಂದ ಇರುವಂತ ಜಾಗ ನನ್ನ ಮನೆ. ನಾನು ಏನ್ ಮಾಡಿದ್ರು ಅಲ್ಲೇ ಇರೋದು. So he is a part of my family. I can't say that is an art director. So ಅಲ್ಲಿಂದ ಒಂದು ಬಂದು ಅವರ ಕೆಲಸ, ಪ್ಲೀಸ್ ಸರ್, ಅಲ್ಲಿಂದ ಬಂದು ಇಲ್ಲಿವರೆಗೂ ಶಿವು ಅವರ ಕೆಲಸ ಅವ್ರಿಗೆ ಸಿಕ್ಕಾಪಟ್ಟೆ ಮಾತಾಡಿದೆ. One of the finest human beings ನನ್ನ ಲೈಫಲ್ಲಿ ನಾನು ನೋಡಿರೋದು. He only knows one thing ಅವ್ರ ಲೈಫಲ್ಲಿ, he's very honest. ಇದ್ದಿದ್ದಂಗೆ ಹೇಳ್ತಾರೆ, ಅದನ್ನ ಮಾತ್ರ ಹೇಳ್ತಾರೆ, ಆಗದ್ ಮಾತ್ರ ಮಾಡ್ತಾರೆ, ಮಾಡೋದನ್ನ ಮಾತ್ರ ಹೇಳ್ತಾರೆ. So I think that is very important, and there is nothing that I can tell you, Shiv, but I can tell you that I love you. That's all it is. So ನನ್ನ ಮನೆ ಮಾತ್ರ ಅಲ್ಲ, ನನ್ನ ಸಿನಿಮಾ ಕೂಡ ಅವಾಗ ಅವಾಗ ತುಂಬಾ ಚೆನ್ನಾಗಿ ಬಂದು ಅಲಂಕರಿಸ್ತಾ ಇರ್ತೀರಿ. ಆ ಸೆಟ್ ನ ಕಣ್ಣಲ್ಲಿ ನೋಡಕ್ಕೆ ಒಂಥರ ಅದ್ಭುತ ಆಗುತ್ತೆ. So he's put wonderful sets over here. See, set is just a part part of the cinema. ನನಗೆ ಬೇಕಾಗಿರೋದು ಒಬ್ಬ ವ್ಯಕ್ತಿಗೆ ಒಂದು ಇಂಟೆನ್ಷನ್ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿ ಬರುತ್ತೆ. ಅವ್ರ ಇಂಟೆನ್ಷನ್ ಬಹಳ ಚೆನ್ನಾಗಿದೆ. ಸೊ we can see ಇವ್ರು ಹಾಕಿರೋ ಒಂದೊಂದು ರೂಪಾಯಿನೂ ಸೆಟ್ಟಿಗೆ ಯಾಕೆ ಹೋಗುತ್ತಂದ್ರೆ, ಆ ಮನುಷ್ಯ ಎಲ್ಲ ಕಡೆ ಏನಾರು ಮಾಡ್ಬೇಕು, ಅಲ್ಲಿಂದ ಎಲ್ಲಿ ಕದಿಬೇಕು, ಅದು ಯಾವ್ದು ಇಲ್ಲ. ಕೊಡೋದನ್ನು ಬೇಕಾದ್ರೆ ನಿಮಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅದು ಪಣ್ಣು ನಿಂಗೆ ನೆಕ್ಸ್ಟ್ ಟೈಮ್ அவருக்கு காசு கொடுக்கும்போது சும்மா ஏதாவது அப்செட் பண்ணிடுங்க, காசு வாபஸ் கொடுத்துட்டு போயிடுவாரு. ಅದನ್ನ ನಮ್ಮನೇಲಿ ಬಂದ್ಬಿಟ್ರು, ನಮ್ಮನೆಗೆ ಬಂದು ರಾತ್ರಿ ಯಾವತ್ತನ ನಾವೆಲ್ಲ ಸೇರಿರ್ತೀವಿ ಜ್ಯೂಸ್ ಗೀಸ್ ಕುಡಿಯಕ್ಕೆ. ಅಲ್ಲಿ ತುಂಬಾ ಹೇಳ್ಕೊಂತಾರೆ, ತುಂಬಾ ಹೆಮ್ಮೆ ಅಂತ ಹೇಳ್ಕೊಂತಾರೆ, ಸರ್ ಹಿಂಗೆ ಸರ್ ಇಷ್ಟು ಲಕ್ಷ ಕೊಟ್ರು, ಏನ್ ಸರ್ ಅನ್ಕೊಂಡಿದಾರೆ, ಹಂಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಂತಾರೆ. ಬಿಟ್ಟು ಬಿಟ್ಟು ನಾನು ಹಾಳಾಗಿದ್ದೀನಪ್ಪ, ನೀನ್ ಬಿಡ್ಬೇಡ, ದಯವಿಟ್ಟು ತಗೊಂಬ, ಅರ್ಥ ಆಯ್ತಲ್ಲ? But Shivu, I am very proud of what you do, not just in my films, every other film sir, every other film. And Shekhar Chandru ನಾನು ತುಂಬಾ ಹಳೆಯ ಪರಿಚಯ. ನನ್ನ ನಂದಿ ಸಿನಿಮಾದಿಂದ ಸ್ಟಾರ್ಟ್ ಆಯ್ತು ಅವರ ಒಂದು ಜರ್ನಿ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅವ್ರು ಯಾವ್ಯಾವ ಸಿನಿಮಾ ಮಾಡಿದಾರೋ, I think he's only known he's only known that he's always, ಗೊತ್ತಿಲ್ಲ ಅದೇನೋ ಅವ್ರ ಸಿನಿಮಾದಲ್ಲಿ ಅವ್ರ ಕೊರಿಯಾ ಅವ್ರದ್ದು ಸಿನಿಮಾಟೋಗ್ರಫಿ ಒಳಗೆ ಏನೋ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಚೆನ್ನಾಗಿ ಕಾಣಿಸ್ತೀನಿ ನಾನು, ಅದು ಯಾಕೆ ಗೊತ್ತಿಲ್ಲ, ಅದು ನಂದಲ್ಲ ಅವ್ರದ್ದು ಕೊಡುಗೆ. ಸೊ ಈ ಸಿನಿಮಾದಲ್ಲೂ there was, ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ ಇದೆ ಅಮ್ಮ ನನ್ನ ಮೇಲೆ. ಅಂದ್ರೆ ಫಸ್ಟ್ ಡೇ ಶೂಟಿಂಗ್ ಹೋಗ್ಬೇಕಾದ್ರೆ ಸಿನಿಮಾಗ್ ಶೂಟಿಂಗ್ ಮಾಡಲ್ಲ ಅವರು, ನನ್ ಮದ್ವೆಗ್ ಮಾಡಿರ್ತಾರೆ. ಅಷ್ಟಿರುತ್ತೆ ಲೈಟ್ಸ್ ಎಲ್ಲ. ನಾವ್ ಹೋಗ್ಬಿಟ್ಟು ಕೇಳ್ಬೇಕು, ಇದ್ಯಾಕೆ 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 ಅಂತ. ಆಮೇಲೆ ಒಂದೊಂದೇ switch off switch off switch off ಮಾಡ್ತಾ ಇರ್ತೀವಿ, ಇದು ಬೇಡ ಇದು ಬೇಡ ಇದು ಬೇಡ ಅಂತ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಡೇ ಇವ್ರಿಗೆ ಟೆನ್ಷನ್ ಆಗುತ್ತೆ, ಇದಿಷ್ಟು ಬೇಡ ಆದ್ಮೇಲೆ ಯಾಕೆ ತರಿಸಿದ್ರಿ ಅಂದ್ಬಿಟ್ಟು. ಅದು ಅಪ್ಪಡಿದೆ sir, first day love. Okay, so Shekhar Chandru Shekhar Chandru is again a part of my family. Wonderful, wonderful technician. ಅವ್ರಿಗೆಲ್ಲರೂ ಬೆಂಕಿ ಚ ಶೇಖರ್ ಅಂತ ಕರೆಯೋದು. ನಮ್ಮ ಸಂಯುಕ್ತ ಅವರಿಗೆ, ಸುಕೃತ ಅವರಿಗೆ, ಈ ಗ್ಯಾಂಗಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಸೊ ಅವರಿಗೆ ಹೊರಗಡೆ ಕರೆಯೋದು ಬೆಂಕಿ ಚಂದ್ರು, ಬೆಂಕಿ ಚಂದ್ರು ಅಂತ. ಯಾಕಂದ್ರೆ ಆ ಕ್ಯಾರೆಕ್ಟರ್ ಹಂಗೆ ಅಮ್ಮ. ತುಂಬಾ ಮೂಗ್ ಮೂಗ್ ತುದಿಯಲ್ಲಿ ಕೋಪ, ಕೆಟ್ಟ ಓದಿರ್ತಾರ. ಯಾರ ಮಾತು, ಯಾರ ಆರ್ಟಿಸ್ಟ್ಗಳಿಗೆಲ್ಲ ಸ್ಪಾಟಿಗೆ ಬರೋಕ್ಕೆಲ್ಲ ಸಿಕ್ಕಾಪಟ್ಟೆ ಬೈತಾ ಇರ್ತಾರೆ. ನಮ್ ಸೆಟ್ ಅಲ್ಲಿ ತುಂಬಾ ಒಂದು ಯಾವುದೋ ಒಂದು ಸ್ವಾಮೀಜಿ ತರ ಇರೋರು, ಏನೂ ಮಾತಾಡದೆ, ವಾಕಿ ಟಾಕಿ ಸೌಂಡು ಬರಲ್ಲ. ಇವರೆಲ್ಲ ಅನ್ಕೊಂಡ್ಬಿಟ್ರು ಬಹಳ ಮುದ್ದು ಸ್ವಾತಿ ಮುತ್ತು. ಸೈಡಲ್ಲಿ ಒಂದ್ ದಿವಸ ಕರ್ಕೊಂಡೋಗಿ ಹೇಳ್ದೆ, ನೋಡಿ, ನಾನ್ ಸೆಟ್ ಅಲ್ಲಿ ಇರ್ಬೇಕಾದ್ರೆ ಓಕೆ, ಯಾಮರ್ ಅಲ್ಲಿ ಇಲ್ಲಿ ಕಡ್ಡಿ ಹಾಕ್ಬಿಡ್ಬೇಡಿ, ಯಾವತ್ತಾನ ತೀರ್ಸಕ್ ಶುರು ಮಾಡ್ಬಿಟ್ರೆ ನಾನ್ ತಡ್ಕೊಳಕ್ಕಾಗಲ್ಲ. ಆಮೇಲೆ ಇಲ್ಲಿವರೆಗೂ ನನಗೂ ಗೌರವ ಕೊಟ್ಟು ಸೈಲೆಂಟ್ ಆಗಿದ್ದಾರೆ, ನಿಮ್ಮಿಂದ ಅದು ಹಾಳಾಗದ್ ಬೇಡ ಅನ್ಬಿಟ್ಟು. He's a man like that, but with my with me and on my set, one of the most humble technicians. Thank you for giving me the respect all the time, Chandru. Thank you so much. Ajaneesh ಅವರ ಕೆಲಸ ಇಲ್ಲಿ ಮಾತ್ರ ಅಲ್ಲ, ಇವತ್ತು ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ಸೊ ಅಜನೀಶ್, I think ನೀವು you are just doing what you do, and I think ಎಲ್ಲಿ ಹೋಗ್ತಾ ಇದ್ರು, I think it's very deserving that what you getting, sir. I wish you all the best. And ಅದ್ಭುತವಾಗಿ ವಿಕ್ರಾಂತ್ ರೋಣದಿಂದ ಹಿಡಿದು ಇಲ್ಲಿವರೆಗೂ ಅದ್ಭುತವಾದಂತ ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಿ. Thank you so much. Ganesh, wonderful, wonderful editor. Thank you so much. ನಮ್ಮ ಸಂಭಾಷಣೆಗಾರರು, ನಮ್ಮ ಎಲ್ಲ ನಿರ್ದೇ ಸಹ ನಿರ್ದೇಶಕರು ಮಯೂರ್ ಅವರು ಆಕ್ಚುಲಿ ನಂದು ಆ, ಏಡಿನೂ ಹೌದು ಅನೂಪ್ದು, ಬಟ್ ನನ್ನ ಬಾಡಿ ಡಬಲ್ ಹೌದು. ನನ್ನ ಎಲ್ಲ ಅಡ್ವರ್ಟೈಸ್ಮೆಂಟ್ ಅಲ್ಲಿ, ನನ್ನ ಎಲ್ಲಾ ಸಿನಿಮಾದಲ್ಲೂ ನಂದೇ ಕಾಸ್ಟ್ಯೂಮ್ ಹಾಕೊಂಡು ಇನ್ನೊಂದು ಕ್ಯಾರೆಕ್ಟರ್ ಓಡಾಡ್ತಾ ಇರ್ತಾರೆ ಯಾವಾಗ್ಲೂ, ಅದು ಅವರೇ. ಸೊ ಅದನ್ನ ಹೇಳ್ಬೇಕಾದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, I have to mention specially about him because ತುಂಬಾ ಅವರ್ಸ್ ಗಟ್ಲೆ ನಾವು ಕೆಲಸ ಮಾಡ್ಬೇಕು. Sit down, sir, sit down, sir. Thank you so much. ಅವರು he makes my life a little easy. ಒಂದಿಷ್ಟು ನಾನು ಆದ್ಮೇಲೆ ಓಕೆ ಇವ್ರನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂದಾಗ, that is when ನನಗೆ ಡೈರೆಕ್ಟರ್ ಆಗ್ಲಿ ಯಾರಾದ್ರೂ ರಿಲೀವ್ ಮಾಡ್ತಾರೆ after many hours of work. So I can go back and Mayur does the rest of the work for me. I can not thank you less, sir. Really, thank you so much. Thank you so much for that. And ಇನ್ಯಾರು ನಮ್ಮ ಅಫ್ಕೋರ್ಸ್ ಸಂಭಾಷಣೆ ಅದು ಇದರಲ್ಲಿ ಅಂತ ಕೂತ್ಕೊಂಡಾಗ ನಮ್ಮ ಚಕ್ರವರ್ತಿ ಅವರು ಬಹಳ ಇನ್ವಾಲ್ವ್ ಆಗಿದ್ದೀರಿ. You have been a very big support to this whole film, ಚಕ್ರವರ್ತಿ ಅವರೇ. Thank you so much for that. Thank you so much. ಇದ್ರ ಮೇಲೆ ನಾನು ಅವ್ರಿಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಮಾತಾಡಿದ್ರೆ ತುಂಬಾ ರಾತ್ರಿ ಎಲ್ಲ ಅವಳಿ ಕೊಡ್ತಾರಮ್ಮ. ಅವರಿಗೆ ಈ ಔಷಧಿಗಳು ತಗೊಂಡ್ಮೇಲೆ ತುಂಬಾ ಪ್ರೀತಿ ಬಂದ್ಬಿಡುತ್ತೆ ನನ್ ಮೇಲೆ. ಸೊ ಅದಕ್ಕೆ ಬೇಡ ಈಗ. So thank you, sir. And Sriram sir, without you Chanceless, nothing could happen. Thank you so much for that. ಪ್ರತಿಯೊಬ್ಬರಿಗೂ, Manu, all of you, all you actors, everybody, thank you so much. ನನಗೆ ಮ್ಯಾಕ್ಸ್ ಅಲ್ಲಿ ಒಂದು ಹೊಸತನ ಕೊಟ್ಟಿದ್ದಾರೆ ಡೈರೆಕ್ಟರು, ಹೊಸ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಹೊಸ ರೀತಿಯಾದಂಥ ಅನುಭವಗಳು ನನಗಾಗಿದೆ. ಇವರೆಲ್ಲರೂ ಹೇಳಿದ ಹಾಗೆ ಇದು ಒಂದು ರಾತ್ರಿಯ ಕತೆ. ಬಟ್ ಒಂದು ರಾತ್ರಿಯ ಕತೆ ಅಂದ ತಕ್ಷಣ ಯಾವುದೋ ಸುಮ್ಮನೆ ಒಂದು ಚಿಕ್ಕದು ಅನ್ಕೊಂಬಿಡಿ. ಹೈ ಆಕ್ಟೇನ್, ಹೈ ವೋಲ್ಟೇಜ್, ಒಂದು ಎಕ್ಸ್ಪ್ಲೋಸಿವ್ ಫಿಲ್ಮ್ ಅಂತ ಹೇಳುವಲ್ಲ, which is man is put it together in a paper very good. ಇದರಲ್ಲಿ ಮೇನ್ ಹೀರೋನೇ ಇವ್ರದ್ದು ಸ್ಕ್ರೀನ್ ಪ್ಲೇ ಅಮ್ಮ, ನಾನಲ್ಲ. The screenplay what he's done. So that's about it, and I really, really wish him also all the best. Kannada ಚಿತ್ರರಂಗಕ್ಕೆ ನೀವು ಬಂದು ಇಷ್ಟು ಕನ್ನಡ ಮಾತಾಡಿದ್ರಲ್ಲ, ಆ ರೀತಿ ಮಾತಾಡಿದ್ರಲ್ಲ, ತುಂಬಾ ವೆರಿ ವೆರಿ ಹ್ಯಾಪಿ. ಸೊ ಅದೇನಾಗುತ್ತೆ, ಸೆಟ್ ಅಲ್ಲಿ ನಾವು ಕನ್ನಡದಲ್ಲಿ ಬೈತಾ ಇರ್ತೀವಲ್ಲ, ಕಲ್ಸ್ಬಿಡುತ್ತೆ ಕನ್ನಡ. ಸೊ ಸೊ ಅವರು, and I wholeheartedly welcome you, Thanu sir, into Kannada film industry. There are there are lots and lots of fantastic actors in my state, sir. I really wish that you do more films here with almost every actor, and I see, I, I wish this Kannada industry gives you a bigger fruit than any other industry put together. And I wholeheartedly, on behalf of my media, my industry, welcome you into this industry. Thank you so much. Twenty ಫಿಫ್ತ್ಗೆ announce recent ಆಗಿ ಮಾಡಿದ್ರು that it's releasing on twenty fifth. ನನ್ನ ಪ್ರಕಾರ it's a very great day and a good day. So looking forward to it. ನಾನು I am looking forward to it, ma'am. That's it. Thank you so much for having me.
Thank you, thank you so much Kichcha Sudeep sir. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳನ್ನ ಕೇಳುವಂತಹ ಸಮಯ. ಮೈಕ್ ಬಂದಿದೆ ಅಲ್ಲಿ, ಓಕೆ.
ದಯವಿಟ್ಟು ಮೈಕಲ್ಲೇ ಕೇಳಕ್ ಹೇಳಿ please.
Sir, good evening, sir.
Hi Sharada.
How are you, Sudeep?
Good.
Acha, uh, to begin with, sir, uh, producer first ಕೇಳೋಣ ಅಂತ. ಮ್ಯಾಕ್ಸ್ ಅಂತ ಟೈಟಲ್ ಕೊಟ್ಟು ಮ್ಯಾಕ್ಸಿಮಮ್ ಡಿಲೇ ಮಾಡಿದ್ದು.
அவர் கேக்குறாரு, இவ்வளவு நல்ல அழகா இருக்க ப்ரொடியூசர் நீங்க ஏன் இவ்வளவு லேட்டா வந்தீங்க இண்டஸ்ட்ரிக்குன்னு கேக்குறேன்.
ಇಂಡಸ್ಟ್ರಿ ಅಲ್ಲ, ಮ್ಯಾಕ್ಸ್ ಫಿಲಮ್ ಡಿಲೇ ರಿಲೀಸ್.
சார் சார் ஒரு நிமிஷம் சார், ஒரு நிமிஷம்.
எப்பவுமே
இது எல்லாம் ஒரு ஒரு கே- ஒரு குரூப் மீடியா. அது தனியான ஒரு மீடியா. அது அந்த அது அது அங்கே இருக்காரு, கிளாமர் அங்கே உட்கார்ந்து இருக்காரு.
மேடம் மேடம், நீங்க கேட்டிருக்கீங்க. ஒரு படம் எடுத்து அது சரியான நேரத்துல தான் நம்ம திரையிடணும். இல்ல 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 இது இது வந்து லேட்டே கிடையாது.
Sir,
இது அஞ்சு லாங்குவேஜ்ல நாங்க எல்லா வகையிலையும் டெக்னிக்கலா பண்ணி மூணு டீம் சிஜி குரூப் ஒர்க் பண்ணிருக்கிறாங்க. இது சாதாரணமா நீங்க படம் ஃபர்ஸ்ட் காப்பி பார்க்கும்போது நீங்க என்ஜாய் பண்ணுவீங்க. இது காலதாமதமே கிடையாது. இது ரெண்டு வருஷம் மூணு வருஷம் இருக்கிற கிடையாது. இது கண்டி நூத்தி நாற்பது நாள்ல தான் நாங்க படமே ஷூட் பண்ணோம். ஆனா போஸ்ட் ப்ரொடக்ஷன், ப்ரீ ப்ரொடக்ஷன் இதோட மட்டும் இல்லாம தேதி தான் முக்கியம். இந்த தேதியில இந்த ஹாலிடேல வரக்கூடிய தொடர் ஹாலிடே பத்து நாள் இருக்கு தெரியுங்களா? இத ரெக்கார்ட் பிரேக் வசூலாகும். அப்ப தெரியும் உங்களுக்கு இந்த நாடு சரியான இடத்துல, அதாவது ஓடு மீன் ஓட ஒரு மீன் வரும் அளவு வாடி இருக்குமாம் கொக்குன்னு ஒருத்தர் சொன்னாரு.
sir, translate in Kannada, sir.
நல்- நல்ல நல்ல மீன் வரணும், நல்ல வசூல் வரணும். இந்த பத்து நாளை நாங்க என்ஜாய் பண்ணும்போது இந்த உங்களுடைய கொஸ்டினுக்கு இதுதான் ஆன்சர். நன்றி, வணக்கம்.
Sir, லேட்டஸ்டா வர லேட்டஸ்டா வந்தா லேட்டஸ்டா வரேன் அப்படி. I don't know, I think it's something like that only. Okay. Okay, sir, we will uh, we will talk to you after the release because you have spoken so much about it.
Thank you, thank you, thank you, thank you, thank you.
Sir, the, to Sudeep sir. To Sudeep sir. Okay, sorry, to Sudeep. I have a question for you. Yeah, the thing is, mm, we have seen you as a police officer in um, Vikrant Rona, and here also you're playing a police officer. But there also you didn't have a heroine. You're, here also you don't have a heroine. Are you bored with romance? Or the director doesn't want to, uh, you to romance with heroines in the movie?
Do I look like that?
I, I wanted to know because we, are, we also want to see you, you know, dancing around.
Just just look at the just just look at just look at the way I'm looking at you, Sharada.
I know you can.
And I can see you blushing also.
<laughs> But we want to see you on screen romance.
Where do you want to see me, Sharada?
On screen.
Oh, on screen, sorry.
<laughs>
Sorry. Sorry, sir. Certain times what happens, you know, I'll talk to you in your language. We should respect women. And they should be in the film only when definitely it is needed. ಇಲ್ಲೇನಾರು ಕರ್ಕೊಂಡೋಗಿ ಹಾಕಿದ್ರೆ ನಾಳೆ ಅದೇ ಹೀರೋಯಿನ್ ಕೇಳ್ತಾ ಇದ್ರೆ ಏನ್ ಪಾತ್ರ ಇಲ್ಲ ಏನಿಲ್ಲ, ಏನಕ್ಕೆ ಬಂದಿದ್ರೆ ಒಂದು ಹಾಡಿಗೆ ಅಂತ. ಆ ಗೌರವ ಇಟ್ಕೊಂಡು ಅಲ್ಲಿ ಆಕ್ಚುಲಿ ಅವ್ರ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಇತ್ತು, ಫ್ಲಾಶ್ ಬ್ಯಾಕ್ ಅಂತ ಏನೋ ಮಾಡಿಟ್ಟಿದ್ರು. ನನಗೆ ಯಾಕೋ ಅದು ಅವಶ್ಯಕತೆ ಇಲ್ಲ ಅಂತ ಯಾವ್ದೋ ಒಂದು ಒಳ್ಳೆ ಹೀರೋಯಿನ್ ಕರ್ಕೊಂಬಂದು ಒಂದು ಹಾಡು ಇಲ್ಲ ಒಂದು ಚಿಕ್ಕದಾಗಿ ಮಾಡೋದಕ್ಕೆ. ಓಕೆ, ವಿಕ್ರಾಂತ್ ರೋಣದಲ್ಲಿ ಅದ್ರ ಅವಶ್ಯಕತೆ ಬಹಳ ಇತ್ತು, ಇದ್ರಲ್ಲಿ ಯಾಕೋ ಕಾಣಿಸ್ಲಿಲ್ಲ. ಸೊ ಅದನ್ನ ನಾನೇ ಹೇಳ್ಬಿಟ್ಟು ಅವ್ರಿಗೆ ಬೇಡ, ಇವ್ರಿಬ್ರಿದಾರೆ ಸಾಕು.
ಸಿ, ಸಿನಿಮಾದಲ್ಲಿ ತುರ್ಕದಂಗ ಆಗುತ್ತೆ ಶಾರದವ್ರೆ. Sometimes, especially when I told you the genre, ಒಂದ್ ನೈಟ್ ಅಲ್ಲಿ ಒಂದು ಜೋರಾಗಿ ನಡೆಯೋ ಸಿನಿಮಾ ಅಂದಾಗ ಇದರಲ್ಲಿ ತುರ್ಕಕ್ಕಾಗಲ್ಲ ಪಾತ್ರಗಳನ್ನ. ಅದ್ರಲ್ಲೇ ಫ್ಲೋ ಅಲ್ಲಿ ಬಂದಿದ್ರೆ hundred percent. Script was like that. And in fact ನಾನು ಬೆಳಗ್ಗೆ ಎದ್ರೆ ಸ್ಕ್ರಿಪ್ಟ್ ಹುಡುಕ್ತಾ ಇರ್ತೀನಿ, ಹೀರೋಯಿನ್ ಅಲ್ಲ. Just so you know.
Thank you, thank you, thank you. That was a nice answer. Uh, just one more last question from me. Um, U I and Max releasing with a five-day gap.
Mic ಹತ್ರ ಇಟ್ಕೊಳ್ಳಿ.
Uh, with U I and Max releasing with a five-day gap, do you think it's a competition or a celebration of Kannada cinema?
I have never doubted the stardom of Mister Upendra, man. I have never doubted it. He's the first of the biggest superstars we had. ಅವರು ನಮಗೆ ಚಿತ್ರರಂಗಕ್ಕೆ ಬಹಳಷ್ಟು ಕೊಡುಗೆ ಇದೆ. ನಾವೆಲ್ಲ ಅವ್ರನ್ನ ನೋಡಿ ಕಲ್ತ್ಕೊಂಡ್ ಬಂದವರು. ಅಂಡ್ ಉಪೇಂದ್ರ ಅವ್ರಿಗೆ ಇಲ್ಲದೆ ಇರುವಂತ ಒಂದು ತಲೆನೋವು ನನ್ಗೆ ಯಾಕೆ, ನಿಮ್ಗೆ ಯಾಕೆ?
Just that,
ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ, ಅವರಿಗೆ ಗೊತ್ತು, ಅವ್ರಿಗೂ ಗೊತ್ತು ನಾವ್ಯಾಕೆ ಬರ್ತಾ ಇದೀವಿ ಅಂತ. ಅರ್ಥ ಆಯ್ತಲ್ಲ? ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಬರ್ಲಿಲ್ಲ ಅಂದಾಗ್ಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯೋದು. ಕನ್ನಡ ಚಿತ್ರ ಎರಡು ವಾರ ಎರಡು ಪಿಕ್ಚರ್ ಬರ್ತಾ ಇದೆ ಅಂದಾಗ, ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ, ನನ್ನ ಸಿನಿಮಾ ಅಲ್ಲ ಅಂದ್ರೂ at least hundred percent Upendra ಅವರ ಪಿಕ್ಚರ್ನ ದಯವಿಟ್ಟು ನಂಬಿ.
exactly.
ನನಗೆ ಆ ವ್ಯಕ್ತಿ ಮೇಲೆ ಅಪಾರವಾದಂತ ಗೌರವ ಇದೆ, ಪ್ರೀತಿ ಇದೆ. ನಾನೇ ರಾತ್ರಿ ರಾತ್ರಿ ಅವ್ರನ್ನ ತಳ್ತಾ ಇದ್ದೆ, ಯಾವಾಗ ನಿರ್ದೇಶನ ಮಾಡ್ತೀರಾ, ಯಾವಾಗ ನಿರ್ದೇಶನ ಮಾಡ್ತೀರಾ. ಹಾಗಂದ ತಕ್ಷಣ ಇದೇ ಡೇಟಿಗೆ ಬರ್ಬೇಕಾ ಅಂತ ಕೇಳಕ್ ಹೋದ್ರೆ, see, sometimes what happens, let me tell you, ನಾವು ಸಿನಿಮಾ ಮಾಡ್ಬೋದು, ಇನ್ವೆಸ್ಟ್ ಮಾಡ್ತಾ ಇರೋದು ಇವರು, ಡಿಸ್ಟ್ರಿಬ್ಯೂಟರ್ಸ್ ಇವ್ರಿಗಿರೋದು. ಇವ್ರಿಗೆ ಸಾವಿರ ಪ್ರಶ್ನೆಗಳು ಬರ್ತಾ ಇರ್ತದೆ, ಈ ಟೈಮಿಗೆ ಬರ್ಬೇಡಿ, ಆ ಟೈಮಿಗೆ ಬರ್ಬೇಡಿ. ಇವ್ರು ಕನ್ನಡ ಮಾತ್ರ ಅಲ್ಲ, ಬೇರೆ ಭಾಷೆಗಳಲ್ಲೂ ಇವ್ರದ್ದು ಹೆಸರಿರೋದ್ರಿಂದ ಅಲ್ಲೂ ಒಂದು ಒಳ್ಳೆ ರಿಲೀಸಿಂಗ್ ನೋಡ್ಬೇಕಾದ್ರೆ ಈ ಡೇಟ್ ಪಕ್ಕ. ಆಕ್ಚುಲಿ ನಾವು ಆಗಸ್ಟ್ ಅಲ್ಲಿ ಬರಕ್ಕೆ ಅಂತ ಎಲ್ಲಾ ಪ್ರಯತ್ನಗಳು ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಕೆಲವು ದೊಡ್ಡ ದೊಡ್ಡ ಬರ್ತಾ ಇದೆ, ಬೇಡ ಅಂದಾಗ ಒಂದ್ ತಿಂಗಳು ಮುಂದೆ ಹೋಗಿ ಅಂತ ಹೇಳಿದ್ದೆ sir. Only one month they asked you to postpone, right sir? But ಇವ್ರು ಆ ಟೈಮಲ್ಲಿ ನೋಡಿ, ನಾನು ಮಾಡಿದ್ರೆ ಎರಡು ತಿಂಗಳು ಮುಂದೆ ಹೋಗ್ತೀನಿ ನಾನು, I come in a proper date ಅಂದಾಗ ಇವ್ರಿಗೆ ಆಕ್ಚುಲಿ ಇಂಟ್ರೆಸ್ಟ್ ಜಾಸ್ತಿ ಆಗ್ಬೇಕು, ಬಡ್ಜೆಟ್ ಜಾಸ್ತಿ ಆಗ್ಬೇಕು. ಬಟ್ ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರು ಹೋದ್ರಮ್ಮ. So it was that is why August ಆದ್ಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದು ಚಿತ್ರತಂಡ. ಯಾಕೆ ಅಂತಂದ್ರೆ he had other ideas. And I think ಒಬ್ಬ ನಿರ್ಮಾಪಕ ದುಡ್ಡು ಹಾಕಿ ಅವರೆಲ್ಲ ಸಿನಿಮಾ ಮಾಡ್ಬೇಕಾದ್ರೆ ನಾವೆಲ್ಲಾದ್ರಲ್ಲೂ ನಾವು ಒಂದು ಇಲ್ಲ ನಾವು ಕಂಪ್ಲೀಟ್ ಜವಾಬ್ದಾರಿ ತಗೊಬೇಕು. ನಾವ್ ಹೇಳಿ ಡೇಟಿಗೆ ಬನ್ನಿ, ನಾವ್ ಹೇಳ್ದಂಗೆ ನಡ್ಸ್ಕೊಡ್ತೀವಿ, ನಾವ್ ಹೇಳ್ದಂಗೆ ಆಗ್ತೀವಿ ಅಂತ. ಇವತ್ತು ಏನಾಗಿದೆ, there is a lot of trouble with O T T, lot of trouble with other transactions in on the prof on the business levels. I think he will decide. And ನಿಮಗೆ ಹೇಳಿದ ಹಾಗೆ ಯಾವತ್ತು ಉಪೇಂದ್ರ ಸರ್ ಅವ್ರಿಗೆ ಇಲ್ಲ ಅವ್ರ ತಂಡಕ್ಕೆ ತೊಂದರೆ ಅಂತ ಅನ್ಸುತ್ತೋ ಅವತ್ತು ನಾ ಮಾತಾಡ್ಬೋದು. No, I don't think so. I think that is a very big film. In fact, I think ಅವ್ರು ಅವ್ರ ಸಿನಿಮಾಗೆ we should be worried that we are coming there with them. Why should he be worried, ma'am? There is not a clash, ma'am. ಗುರು ಬರ್ತಾ ಇದಾರೆ, ಪಕ್ಕದ ಸ್ವಲ್ಪ ದಿವಸ ಆದ್ಮೇಲೆ ನಾವು ಶಿಷ್ಯ ಆಗಿ ಬರ್ತಾ ಇದೀವಿ ಮ್ಯಾಮ್. ಗುರು ಶಿಷ್ಯರ ಸಂಬಂಧ ಥಿಯೇಟರ್.
ಬೇರೆ ಯಾವ ಕ್ಲಾಶ್ ಇಲ್ಲ ಮ್ಯಾಮ್.
This will also,
ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗೂ ಯಾರು ಕ್ಲಾಶ್ ಇಲ್ಲ ma'am. I think we are all fine. ಇವತ್ತಿಗೂ ನಾನು ಕೆಲವು ಪೇಜಸ್ ನ ನೋಡ್ಬೇಕಾದ್ರೆ ಅವ್ರು ಇವ್ರಿಗೆ, ಇವ್ರು ಅವ್ರಿಗೆ, ನಮ್ ಸಿನಿಮಾ ಬರ್ತಾ ಇದೆ ಅಂತ ತಕ್ಷಣ ಇನ್ನೊಂದು ಹೀರೋಗೆ, I think that is all very silly. ಅದು ನನ್ನ ಯಾವ ಯಾರ್ಯಾರ ಹೆಸರಲ್ಲಿ ಯಾರ್ಯಾರೋ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಫ್ಯಾನ್ಸ್ಗಳು ಅಂತಾನು ಹೇಳಕ್ಕಾಗಲ್ಲ. But I don't think it's it's not healthy, it's not healthy. ಇವಾಗ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಸಿನಿಮಾಗಳು ಬಂತು, ನಾವದು ಎಷ್ಟೋ ಸಿನಿಮಾಗಳು ನೋಡಿದೀವಿ ಕುತ್ಕೊಂಡು ನಾವು. I think let more and more Kannada films come out. That is when Kannada industry will sustain. Trust me. ಆ ಕ್ಲಾಶ್ ಅನ್ನೋ ವರ್ಡ್ ಫಸ್ಟ್ ಅವ್ನು ನೀವೇ ತೆಗ್ದಾಕ್ಬಿಡಿ. Deleted from Sharada ma'am's book from today.
all the best, and this is your first time your movie is releasing on a Wednesday.
ಎರಡು ಕೈ ಇದೆಯಲ್ಲ, ಹಿಂದೆ ಕಲೀರಿ ಇನ್ಮೇಲೆ. ಜಾಯಿನಿಂಗ್, ಕೊಲಾಬ್ರೇಷನ್, ಜಗಳ ಇಲ್ಲ, ಕ್ಲಾಶ್ ಇಲ್ಲ ಇನ್ಮೇಲೆ.
Definitely, sir.
Thank you.
Thank you.
And first question ಯಾವಾಗ್ಲೂ ಏನಾದ್ರು ಒಂದು ಒಳ್ಳೆ ಕ್ವಶನ್ ಕೇಳಿ.
ಸರ್,
ನೀವು ಮೂಡೇ ಸೆಟ್ ಮಾಡಿ ನಿಮ್ಮ ನೀವು ಅದನ್ನು ಅದೇ ಹೀರೋಯಿನ್ ಫಸ್ಟ್ ಕೇಳಿದ್ರಿ ಕೇಳ್ಬೋದಿತ್ತೆ, ಎಷ್ಟು ಖುಷಿ ಆಗಿರೋದು. ಸರ್ ನಿಮ್ ಲವ್ ಸ್ಟೋರಿ ಅಂತ ಇವ್ರಿಗೆ ಕೇಳ್ಬೋದಿತ್ತೆ, ಏನ್ ಹೇಳಿರೋದು.
ಸರ್, ಈಗ ಪ್ರೊಡ್ಯೂಸರ್ ನಿರ್ಧಾರ ಅನ್ನುವಂಥ ಮಾಹಿತಿ ಇರುವಂತದ್ದು, ಅದರ ಜೊತೆಗೆ ಈ December ಈಗ ಪ್ರೊಡ್ಯೂಸರ್ ನಿರ್ಧಾರ ಸಿನಿಮಾ ರಿಲೀಸ್ ಅನ್ನುವಂಥದ್ದು ಸರ್.
Sorry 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 first ಕೂಗ್ಬೇಡಿ, ಮೈಕ್ ಇರೋದೇ ಜೋರಾಗಿ ಕೇಳ್ಸಕ್ಕೆ.
ಸರ್, ಅದೇ ಈಗ ನಿರ್ಮಾಪಕರ ನಿರ್ಧಾರ ಡಿಸೆಂಬರ್ ಬರುವಂತದ್ದು ಅನ್ನುವಂಥದ್ದು ನಮಗಿರೋ ಮಾಹಿತಿ. ಅದರ ಜೊತೆಗೆ ಸರ್, ಈ ಡಿಸೆಂಬರ್ ಅನ್ನುವಂಥದ್ದು ಒಂದು ಕನ್ನಡ ಚಿತ್ರೋದ್ಯಮದಲ್ಲಿ ಸಾಕಷ್ಟು ಹಿಟ್ ಆಗಿರುವಂತಹ ಸಿನಿಮಾಗಳು ರಿಲೀಸ್ ಆಗಿರುವಂತದ್ದು. ಅದೃಷ್ಟ ಅನ್ನುವಂಥದ್ದನ್ನ ಸುದೀಪ್ ಸರ್ ಎಷ್ಟು ಬಿಲೀವ್ ಮಾಡ್ತಾರೆ? ಅಂತಹ ಒಂದು ನಂಬಿಕೆ ನಿಮ್ಗಿದ್ಯಾ ಡಿಸೆಂಬರ್ ತಿಂಗಳ ಬಗ್ಗೆ ಸರ್?
ಎಲ್ಲಿವರೆಗೆ ನಂಬಿಕೆ ನಿಮಗೆ ಹಾನಿಕಾರ ಅಲ್ಲೋ ಅದ್ರಲ್ಲಿ ನಂಬೋದ್ರಲ್ಲಿ ತಪ್ಪ ಇಲ್ಲ ಸರ್. ನಂಬಿಕೆ ಮೂಢನಂಬಿಕೆ ಆಗ್ಬಾರ್ದು, ನಂಬಿಕೆ ಹಾನಿಕಾರ ಆಗ್ಬಾರ್ದು. ಅದೆಲ್ಲ ಅಲ್ಲಿ ರಿಲೀಸ್ ಆಗಿರೋ ಸಿನಿಮಾಗಳೆಲ್ಲ ಬಹಳ ಚೆನ್ನಾಗಿ ಹೋಗಿದೆ ಅಂತ ಎಲ್ಲ ಮಾರ್ಕೆಟ್ ಹೇಳ್ತಾ ಇದೆ ಅಂದ್ರೆ ಅದಕ್ಕೊಂದು ಕಾರಣ ಇಟ್ಕೊಂಡೇ ತಾನೇ ಹೇಳ್ತಾರೆ. Go with the flow. If that is a good date, take it. Varamahalakshmi ಒಳ್ಳೆ ಡೇಟ್, ಟೇಕ್ it. Deepavali ಒಳ್ಳೆ date, take it. Christmas good time, take it. ಅದ್ರಲ್ಲಿ ಏನಿಲ್ಲ. ಇತಿಹಾಸದಲ್ಲಿ ನೋಡಕ್ ಹೋದ್ರೆ, ಹಿಸ್ಟ್ರಿಯಲ್ಲಿ ನೋಡಕ್ ಹೋದ್ರೆ, ಅದು ಆ ಟೈಮಲ್ಲಿ ತುಂಬಾ ಸಿನಿಮಾಗಳು ತುಂಬಾ ಚೆನ್ನಾಗಿ ಓದಿದೆ ಓಡಿದೆ. And he being a good producer, senior producer, ಅದನ್ನೆಲ್ಲ is aware of that, no. ಅದೆಲ್ಲ ಗೊತ್ತಿರೋದ್ರಿಂದ ಅವ್ರೇನ್ ಮಾಡ್ತಾರೆ, ಆ ಟೈಮ್ ಇದ್ರೆ ಬೆಟರ್ ಅನ್ಕೊಂಡು ಅಲ್ಲಿಂದ ಹಿಡಿದು ಎರಡು ತಿಂಗಳು ತಳ್ಬಿಡ್ತಾರೆ ಸಿನಿಮಾನ. ಬಂದ್ರೆ ಆ ಒಳ್ಳೆ ಡೇಟಿಗೆ ಬರೋಣ ಬಿಡಿ, ಯಾಕೆ ಕಾಂಪ್ರಮೈಸ್ ಆಗೋದು ಅಂತ. I mean obviously no sir, it's a good time actually. ನೀವು ನೋಡಕ್ ಹೋದ್ರೆ ವರಮಹಾಲಕ್ಷ್ಮಿ ಆ ಟೈಮಲ್ಲಿ ಅಂದ್ರೆ ಒಂದಿಷ್ಟು ಪೀರಿಯಡ್ ಅಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿಂದ ಹಿಡಿದು ಒಂದು ಇಡೀ ಜನವರಿ ತನಕ ಚೆನ್ನಾಗಿರುತ್ತೆ. It's a good time. Holidays ಜಾಸ್ತಿ ಇದೆ, mind sets of the people ಚೆನ್ನಾಗಿರುತ್ತೆ. That's it.
Sir, ಇನ್ನೊಂದು ಪ್ರಶ್ನೆ, ಆ, ಅಮ್ಮನ ಬಗ್ಗೆ ಯಾವಾಗ್ಲೂ ಮಾತಾಡಿದಾಗ ಅದೊಂದು ಎಮೋಷನ್. ಸೊ ಅಭಿಮಾನಿಗಳಿಗೋಸ್ಕರ, ಪಾತ್ರಗಳಿಗೋಸ್ಕರ ಅವರು ಇಚ್ಛೆ ಪಡುವಂತ ಪಾತ್ರಗಳನ್ನ ಸಾಕಷ್ಟು ಮಾಡಿರ್ತೀರ ನಿಮ್ ಜರ್ನಿಲಿ. ಸೊ ಅಮ್ಮ ನಿಮ್ಮನ್ನ ಇಷ್ಟಪಟ್ಟಿರ್ತಕ್ಕಂತಹ ಪಾತ್ರದ ಬಗ್ಗೆ ಆಗಿರ್ಬೋದು, ಅವರು ನಿಮ್ಮ ಸಿನಿಮಾಗಳನ್ನ ಮೆಚ್ಕೊಂಡಿರ್ತಂತಹ ರೀತಿ ಈ ಕ್ಷಣಕ್ಕೆ ಆಸ್ ಯೂಶುವಲ್ ಮಿಸ್ ಮಾಡ್ಕೊಳ್ತೀವಿ, ಬಟ್ ನೋಡುವಂತ ಆಸೆನ ಬಿಟ್ಟು ಹೋದ್ರು. ಸೊ ಅಂತಹ ಪಾತ್ರಗಳು, ಸಿನಿಮಾಗಳ ಬಗ್ಗೆ.
ಅವ್ರು ಇಷ್ಟಪಡ್ತಿದ್ದು ಒಂದೇ ಒಂದು ಪಾತ್ರ, ಮಗನ ಪಾತ್ರ ಸರ್. ಅದನ್ನ ಭಾಳ ಬದುಕ್ತಾ ಇದ್ದೀನಿ ಇವತ್ತಿಗೆ.